ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಘನ ಉದ್ದೇಶದಿಂದ ಆರಂಭಗೊಂಡ 9 Hands Foundation ವತಿಯಿಂದ ಈ ಬಾರಿಯ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಜುಲೈ 7ರಂದು ಅಂಧೇರಿ ಪಶ್ಚಿಮ ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಎಜುಕೇಷನ್ ಕ್ಯಾಂಪಸ್ನಲ್ಲಿ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ 9 ಹ್ಯಾಂಡ್ಸ್ನ ಉಪಾಧ್ಯಕ್ಷರಾದ ತುಕಾರಾಂ ಸಾಲ್ಯಾನ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅವರು ಸ್ಕ್ರೂಟಿನಿ ಮೆಂಬರ್ ಸ್ಕ್ರೂಟಿನಿ ದಕಲ್ನ ಮ್ಯಾನೇಜ್ಮೆಂಟ್ದ ಟ್ರಸ್ಟಿನಗಲ್ನ ಫುಲ್ ಕೆಲಸ ಉಂಡು ಇಡೀ ವರ್ಷಡು. I mean time to time report ಮಲ್ಪುನ, ಟೈಮ್ ಟು ಟೈಮ್ ಸ್ಕ್ರೂಟಿನಿ ಪೋಪಿನ, ಅಕ್ಲೆಗ್ ಪೂರ ಸ್ಕೂಲ್ ವಿಸಿಟ್ ಮಲ್ಪುನ, ಶಾಲೆ ಅಂದಕ್ಕೆ ಪ್ರಿನ್ಸಿಪಾಲ್ಗ್ ಶಾಲೆದ ವಿಸಿಟ್ ಮಲ್ಪುನ, ಬೊಕ್ಕ ಅಕಲ್ನ ಇಲ್ಲ ಪೋದು ಅಕಲ್ನ ಸ್ಟೇಟಸ್ ಎಂಚಿನ, ರಿಯಲಿ ಅಕ್ಲು ನೀಡ್ ಉಲ್ಲೇರ ಇಜ್ಜೆರ ಬಂದು ಪೂರ ಎಂಗನ ಟೀಮು ಎದ್ದಮ್ ತೊರಲಿ ಚೆಕ್ ಮಲ್ತಿದ್ದು ಬೊಕ್ಕ ಬತ್ತ್ ರಿಪೋರ್ಟ್ ಮಲ್ತದ್ದು ಮಲ್ತೊಂದುಲ್ಲೆರ್. ಅಂಚಾದ್ ನೆಕ್ಕಿತ್ತೆ ಮೆಂಬರ್ಶಿಪ್ಗ್ಲ ಬೊಕ್ಕ ಎಂಕ್ಲೆಗ್ ಉಂದೆಕ್ ಎಡಿಷನಲ್ ಡೋನರ್ಸ್ ಕೊರ್ಪಿನಕುಲ್ಲ ಉಲ್ಲೆರ್ ವರ್ಷೊಡು. ಬೊಕ್ಕ ಇಯರ್ಲಿ ಮೆಂಬರ್ಶಿಪ್ದ 6000 ರೆಗ್ಯುಲರ್ಲಿ ಬರೊಂದುಂಡು. ಕೆಲಸತ್ತಿ ಅಂತ ಲೇಟ್ ಸೇಟ್ ಆಪುಂದಾಂಡ ಎಂಕನ ಮುಖೇಶ್ ಟ್ರಸ್ಟಿ ಅಕ್ಲೆ ಪೂರ ಫಾಲೋ ಅಪ್ ಮಲ್ತಿದ್ದು ಅಕಲ್ನ ಆಯ್ನಾತ್ ಕಲೆಕ್ಷನ್ ಟೈಮ್ಡ್ ಬರ್ಪಿನಂಚ ಮಾತ ಪ್ರಯತ್ನ ಮಲ್ತೊಂದುಲ್ಲೆರ್. ಬೊಕ್ಕ ಸ್ಪೆಷಲಿ ಪರೇಶ್ ಅವೆನ್ ಪೂರ ಸ್ಕ್ರೂಟಿನಿದ ಪೂರ ಕಲೆಕ್ಷನ್ ಮಲ್ತಿದ್ದು, ಡಾಕ್ಯುಮೆಂಟ್ ಕಲೆಕ್ಷನ್ ಮಲ್ತಿದ್ದು, ಫಾಲೋ ಅಪ್ ಮಲ್ತಿದ್ದು. ಅಂಚಾದ್ ಎಂಕನ ಪೂರ ಯುನೈಟೆಡ್ ಎಂಕ್ಲು ಪೂರ ಕೆಲಸ ಮಲ್ತೊಂದುಲ್ಲ.
ಬಳಿಕ ವೇದಿಕೆಯ ಗಣ್ಯರು ಸಂಸ್ಥೆಯ ವತಿಯಿಂದ ಆರ್ಥಿಕವಾಗಿ ದುರ್ಬಲರಾಗಿರುವ 1ನೇ ಕ್ಲಾಸ್ನಿಂದ 10ನೇ ಕ್ಲಾಸಿನವರೆಗೆ ಕಲಿಯುತ್ತಿರುವ ಒಟ್ಟು 12 ವಿದ್ಯಾರ್ಥಿಗಳಿಗೆ 2024-25ನೇ ವರ್ಷದ ಸಂಪೂರ್ಣ ಶೈಕ್ಷಣಿಕ ವೆಚ್ಚವನ್ನು ಭರಿಸುವ ಚೆಕ್ ಅನ್ನು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಹಸ್ತಾಂತರಿಸಿದರು. ಈ ಬಾರಿ ವಿದ್ಯಾರ್ಥಿಗಳ ಶಿಕ್ಷಣ ಶುಲ್ಕ, ಸಮವಸ್ತ್ರ ಮತ್ತು ಪುಸ್ತಕಕ್ಕಾಗಿ 4,28,000 ರೂಪಾಯಿ ನೀಡಲಾಯಿತು. ಬಿಎಎಸ್ಎಫ್ನ ಮಾಜಿ ನಿರ್ದೇಶಕ ಪ್ರದೀಪ್ ಚಂದನ್, ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಟ್ರಸ್ಟಿ ಹರೀಶ್ ಪುತ್ರನ್, ಗೌರವ ಕಾರ್ಯದರ್ಶಿ ದಿಲೀಪ್ ಮುಲ್ಕಿ, ಮೊಗವೀರ ಬ್ಯಾಂಕಿನ ಮಾಜಿ ಕಾರ್ಯಾಧ್ಯಕ್ಷರುಗಳಾದ ನ್ಯಾಯವಾದಿ ಡಿಎಲ್ ಅಮೀನ್, ಡಿಡಿ ಕರ್ಕೇರ, 9 ಹ್ಯಾಂಡ್ಸ್ನ ಸದಸ್ಯರುಗಳಾದ ಪ್ರಕಾಶ್ ಕಾಂಚನ್, ನಾರಾಯಣ್ ತಿಂಗಳಾಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ದಿಲೀಪ್ ಮುಲ್ಕಿ, ಡಿಡಿ ಕರ್ಕೇರ, ನ್ಯಾಯವಾದಿ ಡಿಎಲ್ ಅಮೀನ್, ಪ್ರದೀಪ್ ಚಂದನ್ 9 ಹ್ಯಾಂಡ್ಸ್ ಸಂಸ್ಥೆಯ ಉದ್ದೇಶ, ಸೇವಾ ಕಾರ್ಯವನ್ನು ಮೆಚ್ಚಿ ನುಡಿದರು.
ರಿಕ್ವೆಸ್ಟ್ ನಿಕಲ ಪಂಡ ಏತ್ ಜನಕ್ಕೆ ಸಾಧ್ಯ ಉಂಡು ಅಲ್ಪ ಮುಲ್ಪ ಅಡ್ಮಿಷನ್ಲ ಗೆತೊನ್ನೆ ಹೆಲ್ಪ್ ಎಂಕುಲ್ಲ ಮಲ್ಪುವ. 9 ಹ್ಯಾಂಡ್ಸ್ ಒಟ್ಟಿಗೆ ಮಲ್ಪುವ ಎಂಕುಲ್ಲ ಸಪರೇಟ್ಲಿ ಇತ್ತು. ಸೊ ಬೊಕ್ಕ ಇನಿ ಎಜುಕೇಷನ್ ಫೀಲ್ಡ್ ಎಜುಕೇಷನ್ ಸಿಸ್ಟಮ್ ಅದು ಚೇಂಜ್ ಆವೊಂದುಂಡು. ಚೇಂಜ್ ಪಂಡಾಗ NEP government NEP national education policy ಬರೊಂದುಂಡು ಬೈದುಂಡು ಆಲ್ರೆಡಿ. ಸೊ ಐತ ನಿಕಲೆಗ್ ಒಂತೆ ಧ್ಯಾನ ಒಪ್ಪೊಡಾಪುಂಡು ಮಸ್ತ್ ನಿಕಲ್ ಸ್ಟಡಿ ಮಲ್ಪೊಡಾಪುಂಡು ಎಕ್ಸಾಕ್ಟ್ಲಿ ಪರ್ಟಿಕ್ಯುಲರ್ಲಿ ಪೇರೆಂಟ್ಸ್ ಅವು NEP ಪಂಡ ಇಂಚಿನ ಜೋಕ್ಲೆಗ್ ಅವು ಏತ್ ಬಂಗ ಆಪುಂಡ ಈಸಿ ಆಪುಂಡ ಅವೆನ್ ಮಾತ ತೂವೊಡಾಪುಂಡು ನಿಕಲೆ. ಸೊ ಅವು ಅವನಿಗೆಲ್ಲ ಸ್ಕೂಲೋಡು ನಿಕಲೆ ಗೊತ್ತಾಪುಂಡು, ಅಕಲ್ನ ಸ್ಕೂಲೋಡು ಗೊತ್ತಾಪುಂಡು. ಅಂಚನೆ ಬೊಕ್ಕ ಬೊಕ್ಕ ಪನ್ಪಿನ ಪಂಡ ಜೋಕುಲ್ನೆಟ್ ಹೆಚ್ಚ ತೋಜೆರ್ ಪೇರೆಂಟ್ಸ್ ನಕಲು ಬರ್ಪೇರು, ಜೋಕುಲ್ನ ಬ್ರದರ್ ಸಿಸ್ಟರ್ ಜೋಕುಲು ತುಂಬ ಬರೋಡು. ಇಡೀ ಜೋಕುಲು ಬರ್ತನ ಮಕ್ಕಳೆಲ್ಲ ಪೂರ ಇತ್ನಾಗಲ ಒಂಜಿ ಹುರುಪು ಬರ್ಪುಂಡು. ಸೊ ಅವೊಂಜಿ ಎನ್ಕರೇಜ್ಮೆಂಟ್ ತಿಕ್ಕೊಂಡು ಸೊ ಜೋಕುಲು ತುಂಬ ಬರೋಡು. ಅಂದರೆ ನಮ್ಮ ಸೆಲೆಕ್ಟ್ ಮಲ್ಪನಾಗ ಡೇಟ್ ಇತ್ತೆ ಎಕ್ಸಾಮ್ದ ಟೈಮ್ ಉಂಟು ಇತ್ತೆ ಅಂಚಾದ್ ಪೂರ ಹೆಚ್ಚಿನಕ್ಲು ಬೈಜೆರ್. ಸೊ ಟೈಮ್ ತೂದು ಸೆಲೆಕ್ಟ್ ಮಲ್ತಂಡ ಅಟ್ಲೀಸ್ಟ್ ಜೋಕುಲು ತುಂಬ ಉಂಡತೆ ನಂಕುಲು ಒಂಜಿ ಹುರುಪು ಬರ್ಪುಂಡು, ಜೋಕುಲೆನ್ ತೂನ ಖುಷಿ ಆಪುಂಡು ಅಂಚ. ಸೊ ಬೊಕ್ಕ ಎಂಕೊಂದು ಚಾನ್ಸ್ ಕೊರ್ನೆಕ್ 9 ಹ್ಯಾಂಡ್ಸ್ ಮಂಡಳಿದಗಲೆಗ್ ತುಂಬ thanks. So thank you very much for listening. Thank you.
ನಂಗೆ ಮಾತ್ರ ಗೊತ್ತಿದ್ದ ಲೆಕ್ಕನೆ ನಮ್ಮ ಸಂವಿಧಾನಗಳ ರೈಟ್ ಟು ಎಜುಕೇಷನ್ ಉಂಡು. ಮಸ್ತ್ ಗೌರ್ಮೆಂಟ್ ದಕ್ಲು ಟ್ರೈ ಮಲ್ತೊಂದುಲ್ಲೆ ಆನಿಡಿಂಚಿಲ್ಲ ಸ್ವಲ್ಪ 75 ವರ್ಷ ಪೂರ ಗೌರ್ಮೆಂಟ್ಲ ಟ್ರೈ ಮಲ್ಪುಂಡು. ಎಂಕ್ಲು ಮಾತ್ರೆನ್ ಎಜುಕೇಟ್ ಮಲ್ಪ, ಮಾತ ಪೊಂಜೋಕ್ಲೆಲ್ಲ ಎಜುಕೇಷನ್ ಕೊರ್ಪ. ಬಟ್ ಅಕ್ಲು ಇದು ಮುಟ್ಟ ಸಕ್ಸಸ್ ಆತಿಜೆರ್. ಪ್ರಾಕ್ಟಿಕಲಿ ಅಕಲ್ನ ಕಾಂಟ್ರಿಬ್ಯೂಷನ್ is below ಪಾರ್. ಆ ಟೈಮುಡು ಇಂಚಿನ ಸಂಸ್ಥೆಲು ಪರ್ಟಿಕ್ಯುಲರ್ಲಿ 9 ಹ್ಯಾಂಡ್ ಫೌಂಡೇಶನ್ ಮತ್ತು ಸಂಸ್ಥೆಲು ಎದುರು ಬತ್ತದ್ದು ಒಂಜಿ ಜೋಕ್ಲೆನ್ ದೆರ್ತು ಬತ್ತದ್ದು ಇಂದೇ ನಿಕ್ಲಿಗೆ ಅಂಕ್ಲು ಎಜುಕೇಷನ್ ಕೊರ್ಪ, ನಿಕಲ್ನ ಒಂಜಿ ಜೀವನ ನೆಟ್ಟಿ ಎಡ್ಡೆ ಆವಡು, ನಿಕಲ್ನ ನನ್ನ ಇಂಚೆನೆ ಎಂಕಲ್ನ ಒಟ್ಟಿಗೆ ಬರೋಡು, ಎಂಕಲ್ನ ಲೆಕ್ಕನೆ ಸೋಷಿಯಲ್ ಸರ್ವಿಸ್ ಮಲ್ಪೊಡು ಪನ್ಪಿನ ಒಂಜಿ ಭಾವನೆ ನಕಲ್ನೆಟ್ ಪುಟ್ರ ಒಂದಿಲ್ಲ ಅಂದು ಸರಿ. ಒಂಜಿ ಪಾತ್ರ ನೆಟ್ ಆ್ಯಡ್ ಮಲ್ಪ ಪರ್ಟಿಕ್ಯುಲರ್ಲಿ ಸ್ಟೂಡೆಂಟ್ಸ್ ಇನ್ನಿತ ಸ್ಕಾಲರ್ಶಿಪ್ ದಕ್ಲೆಗ್ ನಿಖಿಲ್ ಇನ್ನಿ ಸ್ಕಾಲರ್ಶಿಪ್ ಗೆತೊಂಡರ್ ಎಲ್ಲ ನಿಖಿಲ್ ಒಂಜಿ ಕೆಲಸ ಸೇರುವರು ಅತ್ತನ ನಿಖಲ್ನ ಉದ್ಯೋಗ ಸ್ಟಾರ್ಟ್ ಮಲ್ಪವರು, CA ಅವರು, ಡಾಕ್ಟರ್ ಅವರು, ಇಂಜಿನಿಯರ್ ಅವರು. But remember at that time ಆ ಟೈಮ್ ನಿಖಲು ನೆನಪು ದೀವೊನ್ನಿ, ಎಂಕಲಿಗೆ ಉಂಚಿನ ಸಂಸ್ಥೆ ಎಂಕಲಿಗೆ ಒಂಜಿ ಸಹಕಾರ ಕೊರ್ತುಂಡು, ಯಾನಗ್ಲೇನು ಮರೆತು ಬಿಡ್ಪುಜಿ. ಅಕಲ್ನ ದೇಹ ಧೋರಣೆ ಇಂಚಿನತ್ತನ ಎನ್ನ ಎನ್ನ ಲೆಕ್ಕೋಡು ಆ ಬೇತ ಜೋಕ್ಲಿಗೆ ಯಾನ್ ಸಹಕಾರ ಮಲ್ಪ ಎಜುಕೇಷನ್ ಕೊರ್ಪ ದೃಢದ ಜೀವನರ you will be successful in life. And remember ನಿಕ್ಲೆ ಜೋಕ್ಲೆ ಪನ್ಪಿನಿ, ರಿಮೆಂಬರ್ ಅವು ನಿಕಲ್ನ ಮಲ್ಲ ಒಂಜಿ ಆಸ್ತಿ, ಲೈಫ್ ಲಾಂಗ್ ನಿಕ್ಲೆಗೆ ಅವು ನೆನಪುರಿ ಉಂಡು. ಯಾನು ಒಂಜಿ ಎಡ್ಡೆ ಮಲ್ದೆ, ಯಾನು ಒಂಜಿ ಇಂಚಿನ ಜೋಕ್ಲೆ ಸಹಕಾರ ಕೊರ್ತೆ, and that will boost your life and you will remember it for ever and ever. Okay.
Nine Hands the ಒಂಜಿ ಏಮ್ಸ್ ಆ್ಯಂಡ್ ಆಬ್ಜೆಕ್ಟ್ಸ್ ಅವೇನು ಎಂಚ ನಿಕ್ ನಮ್ಮ ಕಮಿಟಿಗಳು ಸ್ಟಾರ್ಟ್ ಮಲ್ದೇರ ಅಂಚನೆ ಎಂಚ ಗ್ರೋತ್ ಆವೊಂದುಂಡು. It is a yeoman service. I congratulate all the committee members of Nine Hands.
ಅಂಚನೆ ಮುಖೇಶ್ನ ಅಗೈನ್ ಐಟು ಮೇನ್ ಪಾರ್ಟ್ ಒನ್ನಗ ಸಂಸ್ಥೆನ ಎದುರುಕೊಂಡ ಎಡಿಷನ್ ಒಂದು ಮೆಂಬರ್ಶಿಪ್ ಎಡಿಷನ್ ಒಂದು ನಮ್ಮ ಪೂರ್ ಸ್ಟೂಡೆಂಟ್ಸ್ ನಕಲಿನ ಸರ್ವ್ ಮಲ್ಪರೆ ಆಪುಜಿ.
ಒರ್ಮ ಜನ ಫೌಂಡರ್ ಮೆಂಬರ್ ನಾವು.
ಅಂದ್ they are the pillars, forefathers. ಅಂಚ ನಮ್ಮ ಫೋರ್ ಫಾದರ್ಸ್ ಅಂತ ಅನ್ಪಾಕ್ಲ ಅಕ್ಲು ಫೋರ್ ಫಾದರ್ಸ್ ಅತ್ತು ನಮ್ಮ ನಮ್ಮ ಒಂಜಿ ಪನ್ಪಿನ ಒಂದು ವಾಡಿಕೊಂಡು ಫೋರ್ ಫಾದರ್ಸ್ ಅಂದ್ they are the main pillars. And ಅವು ಪಿಲ್ಲರ್ಸ್ನು ಇತ್ತ ನಿಖಿಲ ಕಂಟಿನ್ಯೂ ಮಲ್ತೊಂದುಲ್ಲಾರು. So I am grateful to you all. ಅಂಚನೆ ಬೊಕ್ಕ ಸ್ಟೂಡೆಂಟ್ಸ್ ಅಂಕಲೆ ಪನ್ಪಿನ ಅಂಡ ಐಟುಡು ದುಂಬು ನಮ್ಮೊಂಜಿ ಸಬ್ ಕಮಿಟಿ ಮಲ್ದುಂಡು. ಪೂರ ಪೇರೆಂಟ್ಸ್ ನಕಲೇನು ಸ್ಟೂಡೆಂಟ್ಸ್ ನಕಲೇನು ಪೂರ ವಿಸಿಟ್ ಮಲ್ಪ ಓವರ್ the need ಇಂದು ಅಕಲ್ ಮಲ್ಪುನ ಒಂಜಿ ಕೆಲಸ ಅಕನ ಟೈಮ್ ಒಂದು ಒಂದು ಮಲ್ತದೆ, ಇನ್ವೆಸ್ಟ್ ಮಲ್ತದೆ, ಬ್ಯುಸಿ ಶೆಡ್ಯೂಲ್ಡು ಅಕಲ್ ಪೋದು ಪೂರ ನಿಕಲೆ ಮ್ಯಾನೇಜಿಂಗ್ ಕಮಿಟಿ ರಿಪೋರ್ಟ್ ಮಲ್ಪುನ, that is the greatest job. ಅಂಚಾದ ಅಕಲ್ ಅಕನ್ನ ಥ್ರೂಟು ಅಕಲ್ ಮಲ್ಪುನ ಒಂದು ಒಂದಟ್ಟು ಅದ್ರದ್ದು ಇನ್ನಿ ಶೋ ನಡ್ತೊಂದುಂಡು ಪನ್ನ ನಂಗೆ ಬೋರ್ತಿನ ಜೋಕುಲು ತಿಕ್ಕೊಂದುಂಡು. ಅಂಚನೆ ಅಕಲ್ ಇಂಚ ಸಿಲೆಕ್ಟ್ ಮಲ್ಪೇರು ಬನ್ನಾಗ ರಿಯಲಿ ವರ್ತ್ ಏರೆ ಕ್ಯಾಂಡಿಡೇಟ್ ನಕಲೇನು ಮಲ್ಪಾರ ಅಕಲ್ನ ಪೇರೆಂಟ್ಸ್ ನಂಗೆ really worth that is ನಂಗೆ ಒಂಜಿ ಎನ್ಕರೇಜ್ ಮಲ್ಪುಂಡು ಪರ್ಟಿಕ್ಯುಲರ್ಲಿ ಯಾ ಕಮಿಟಿ ಆ್ಯಕ್ಚುಲಿ ಯಾನಿತ್ತ ಪನ್ಪಿ ಅಂಡ ಅಕಲು ಮೇನ್ ಅಕಲ್ ರೆಸ್ಪಾನ್ಸಿಬಲ್.
ಇವತ್ತು 9 Hands Foundation ನಿಮ್ಮದು ಇದೊಂದು ಪ್ರೋಗ್ರಾಮ್ ನಂಗೆ ತುಂಬ ಖುಷಿಯಾಗಿದೆ. 2017ರಲ್ಲಿ ನೀವು ಸ್ಟಾರ್ಟ್ ಆಗಿದ್ರಂತೆ. ಒಂದು ಸ್ಟೂಡೆಂಟಿಂದ ಸ್ಟಾರ್ಟ್ ಮಾಡಿ ಇವತ್ತು ಇಷ್ಟು ಸ್ಟೂಡೆಂಟ್ಸ್ ಬಂದಿದ್ದಾರೆ. ಕಲೆಕ್ಷನು ಸಹ ತುಂಬ ಮಾಡ್ತಾ ಇದ್ದೀರಿ. ನಾನು ಈ ವರ್ಷವೇ ಮೆಂಬರ್ ಆದ್ದು. ಆ್ಯಕ್ಚುಲಿ ಮೊನ್ನೆ ಒಂದು ತಿಂಗಳಾಯ್ತು ಅಷ್ಟೇ. ಮುಖೇಶ್ ಬಂಗೇರ ನನಗೆ ಫೋನ್ ಮಾಡಿದರು ಇಮಿಡಿಯೇಟ್ಲಿ. ಯಾಕೆ ಹೇಳಿದರೆ ಇದು ಈ ಕಾರ್ಯಕ್ಕೆ ನಾವು ಯಾವಾಗಲೂ ನಾನು ಬದ್ಧನಿದ್ದೇನೆ. ಯಾಕೆ ಹೇಳಿದರೆ ತುಂಬ ಸಹ ನಾನು ನನ್ನ ಬಗ್ಗೆ ಹೇಳೋದಿಲ್ಲ, ಸೀಕ್ರೆಟಾಗಿ ನಾನು ಎಜುಕೇಷನಿಗೆ ತುಂಬ ಹೆಲ್ಪ್ ಮಾಡ್ತೇನೆ. ಊರಲ್ಲಿ ಸಹ ಒಂದು ಸ್ಕೂಲಲ್ಲಿ ಇಂಗ್ಲೀಷ್ ಟೀಚರಿಗೆ ನಾನೇ ಹಣ ಕೊಡ್ತಾ ಇದ್ದೇನೆ. ಸೊ ನಮ್ಮ ಕಲಿತ ಸ್ಕೂಲಲ್ಲಿ ಎಲ್ಲ. ಆದರೂ ಅಲ್ಲಿ ಸಹ ಕರ್ನಾಟಕದ್ದು ಪ್ರಾಬ್ಲಮ್ ಎಂತ ಗೊತ್ತುಂಟ, ಬೇರೆ ಎಲ್ಲ ಹಣ ಹಾಕಿದ್ದಾರೆ, ಎಜುಕೇಷನ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ ಇವತ್ತು. ಅದು ಸಹ ಪ್ರಾಬ್ಲಮ್. ಗೌರ್ಮೆಂಟ್ ಅವರು ಕರ್ಕೇರ ಹೇಳಿದ ಹಾಗೆ ಗೌರ್ಮೆಂಟ್ನವರು ಫೇಲ್ ಆಗಿದ್ದಾರೆ ಎಜುಕೇಷನಲ್ಲಿ. ಅದಕ್ಕಾಗಿ ನಾವೆಲ್ಲ ಒಟ್ಟಾಗಿ ನಾವೇ ಇದು ಎಜುಕೇಷನ್ಗೆ ಪ್ರೋಗ್ರಾಮ್ ಮಾಡಬೇಕು. ನಿಮ್ಮ ಇದೊಂದು ಕೆಲಸ ಉಂಟಲ್ಲ, ಇದು ಪುಣ್ಯ ಕೆಲಸ ಇದೆ. ಮುಂದೆ ಸಹ ನೀವು ಇದು ಮಾಡಿಕೊಳ್ಳಿ. ನನ್ನಿಂದ ಏನಾದರೂ ಸಹಾಯ ಆಗಿದರೆ ನಾನು ಸಹಾಯ ಮಾಡಲಿಕ್ಕೆ ರೆಡಿ ಇದ್ದೇನೆ. ಹೀಗೆ ಇದು ವಿದ್ಯಾಭ್ಯಾಸದ ಬಗ್ಗೆ ನೀವು ಗಮನ ಇಡಿ. Okay, you focus on your education, don't divert your attention to TV or mobile and all that. And completely, you have to make your career. So you have to work hard now. Later on, you can enjoy the life. Okay, therefore, even in your eating habits, I was just telling them now the eating habits have changed. My own children, they say whether the idli is for eating or what. The way they sell. We all came from a position where we don't have even idli is a luxury for us those days.
So this is the position today. Parents are able to provide you the support, but please read, come up in life, and the job will not be an issue for you. That much I can tell you. Not only in India, you can go abroad and take up the job there.
Nine ಹ್ಯಾಂಡ್ಸ್ನಿಂದ ಆರ್ಥಿಕ ಸಹಾಯ ಪಡೆದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ತಿಳಿಸಿದರು.
ನನ್ನ ಹೆಸರು ಪರೀಕ್ಷಿತಾ ಮೊಗವೀರ, ಸ್ಟ್ಯಾಂಡರ್ಡ್ 8 ಸ್ಟ್ಯಾಂಡರ್ಡ್. ನಾನಿರೋದು ಥಾಣದಲ್ಲಿ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ 8 ಸ್ಟ್ಯಾಂಡರ್ಡಲ್ಲಿ 9 ಹ್ಯಾಂಡ್ಸ್ ಫೌಂಡೇಶನಿಂದ ಸ್ಕಾಲರ್ಶಿಪ್ ತಗೊತಿದ್ದೀನಿ. 9 ಹ್ಯಾಂಡ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ ನಮ್ಮನ್ನ, ಅವರಿಗೆ ತುಂಬ ಒಳ್ಳೆಯದಾಗಲಿ.
ಚೈತ್ರ ವಸಂತ್ ಕೋಟಿಯಾನ್, ಯಾನ್ ಸ್ಟ್ಯಾಂಡರ್ಡ್ 8 ತಿಳುತ್ತಿಪ್ಪುನು. ಎನ್ನ ಸ್ಕೂಲ್ BR Madvi English school. ಯಾಂಕ್ ಇತ್ತೆ ಫಸ್ಟ್ ಟೈಮ್ ಸ್ಕಾಲರ್ಶಿಪ್ ತಿಕ್ಕಿದ್ದೀನಿ. ಯಾಂತ 9 ಹ್ಯಾಂಡ್ ಫೌಂಡೇಶನ್ ಯಾನ್ ಇಂಚ ಪನ್ಪೆಕಿ 9 ಹ್ಯಾಂಡ್ ಫೌಂಡೇಶನ್ ಎಂಕಲೆ ಏತ್ ಮದತ್ ಮಲ್ದುಂಡು. ಯಾ ಅಕಲೆಗೋಸ್ಕರ ಬಂದು ಯಾನ್ ಎಂಕ್ ಇತ್ತೆ ಕುಡಲ್ ರ್ಯಾಂಕ್ ಬರೊಂದುಲ್ಲೆ. ಕುಡಲ ಎಡ್ಡೆ ಉಂದು ಮಲ್ಪರೆಗೋಸ್ಕರ ಯಾನ್ ಎಡ್ಡೆ ಸಕ್ಸಸ್ ಆದ್ ಎಡ್ಡೆ ಲೈನ್ಡ್ ಆದ್ ಮೊಕಲೆಗ್ಲ ನನ್ನ ಎದುರ್ದ ಏರ್ಲ ಎನ್ನ ಎದುರ್ದ ಇಪ್ಪುನಕಲೆಗ್ಲ ನೆಕ್ಸ್ಟ್ ವರ್ಷಗ್ಲ ಹೆಲ್ಪ್ ಮಲ್ಪುವೆ ಅಂಚೆಂದ್ ಪಂದ್ ಎನ್ನ ಆಸೆ. Thank you.
ಪುದರ್ ದಕ್ಷ. ಯಾನ್ ಫಸ್ಟ್ ಟೈಮ್ ಯಾನ್ ಸ್ಕಾಲರ್ಶಿಪ್ ಬತ್ತೆ. ಎಂಕ್ ಮಸ್ತ್ ಖುಷಿ ಆಂಡ್.
ನೈನ್ ಹ್ಯಾಂಡ್ಸ್ನ ಟ್ರಸ್ಟಿ ಹರೀಶ್ ಶ್ರೀಯಾನ್ ಕಾರ್ಯಕ್ರಮ ನಿರೂಪಿಸಿದರೆ ಕಾರ್ಯದರ್ಶಿ ದೇವರಾಜ್ ಅಮೀನ್ ಧನ್ಯವಾದ ಸಮರ್ಪಿಸಿದರು. ಅಧ್ಯಕ್ಷರಾದ ಸಂತೋಷ್ ಕರ್ಕೇರ, ಉಪಾಧ್ಯಕ್ಷ ತುಕಾರಾಂ ಸಾಲ್ಯಾನ್, ಕಾರ್ಯದರ್ಶಿ ದೇವರಾಜ್ ಅಮೀನ್, ಟ್ರಸ್ಟಿಗಳಾದ ಸುಧಾಕರ್ ಕರ್ಕೇರ, ಹರೀಶ್ ಶ್ರೀಯಾನ್, ಪರೇಶ್ ಅಮೀನ್, ಮುಕೇಶ್ ಬಂಗೇರ, ಕುಮಾರ್ ಮೆಂಡನ್, ತಾರಾನಾಥ್ ಮೆಂಡನ್, ಹೇಮರಾಜ್ ಕಾಂಚನ್ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಈ ಸಂದರ್ಭ ಸಂಸ್ಥೆಯ ಸದಸ್ಯರುಗಳಾದ ಪ್ರಕಾಶ್ ಕಾಂಚನ್, ನ್ಯಾಯವಾದಿ ಡಿಎಲ್ ಅಮೀನ್, ಡಿಡಿ ಕರ್ಕೇರ ನೈನ್ ಹ್ಯಾಂಡ್ಸ್ನ ಸೇವಾ ಕಾರ್ಯಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ನಮ್ಮ ಪ್ರತಿನಿಧಿಗೆ ತಿಳಿಸಿದರು.
Prakash Kanchan. I was a member more than 7 years in Nine Hands Foundation. Nine Hands Foundation started in the year of 217. Only 9 people started with the help of all other caste and creed. They have started only for the downtrodden and below poverty line people for the scholarship, and their aim is to reach the poor people and help them to uplift their life. Till date, they donated more than 16 lakhs for 60 students, as it is 60 students.
Joined this Nine Hands Only because they are doing a very good social service for the downtrodden, the needy students, and those students' parents are very poor. This Nine Hands has started with the 9 people, nine good human service doing people in the year 2017. And though I was not knowing about this institution, but later on I come to know that they are doing a very good service, rendering human service to the needy and the poor. And once I joined this, I have joined about this institution about last 4 or 5 years back. But they are doing very well. All the students are also doing very well. Even in fact, this Nine Hands, whosoever they have, students they have given this thing, scholarships, all of them are from belong to poor parents, but they are doing very well. And even now we are having about I think 150 members to serve those needy and downtrodden. And I wish good luck to all the students and also the Nine Hands who have started this institution.
The inspiration behind this was none other than Mr. Sudhakar Karkera, who has been the founder trustee of this foundation. He has been working relentlessly to achieve the ambition and goal of his dream to support the downtrodden children and educate them to be together for leading a healthy and wealthy life. Many of the students who are coming here are coming from the poor strata of the society, and this foundation has been a bone, a center bone for them to have education through this foundation. Friends, many of the students we have received the scholarship from this association have really reached the peak of their life.
Yes, we agree. Education is a fundamental right of every child, but governments and our social institutions have not been successful in reaching out to the poorest strata of the society. But this foundation has achieved a glory by distributing a fund, distributing the scholarship to the needy students. Yes, we are happy. I am very happy to be associated with this foundation for the work they are doing, and I wish them a good success in their future.
ಆರ್ಥಿಕವಾಗಿ ದುರ್ಬಲವಾಗಿರುವ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಹಣಕಾಸಿನ ಕೊರತೆ ಇಲ್ಲದೆ ಸುಗಮವಾಗಿ ಮುಂದುವರಿಸಿಕೊಂಡು ಹೋಗುವ ಸಲುವಾಗಿ ಅವರಿಗೆ ಸಹಾಯ ಹಸ್ತವನ್ನು ನೀಡುವ ಏಕಮಾತ್ರ ಉದ್ದೇಶದಿಂದ 2017ರಲ್ಲಿ ಆರಂಭವಾದ 9 ಹ್ಯಾಂಡ್ಸ್ 2024ರ ತನಕ ಒಟ್ಟು 57 ವಿದ್ಯಾರ್ಥಿಗಳಿಗೆ ಒಟ್ಟು 16 ಲಕ್ಷಕ್ಕೂ ಮಿಕ್ಕಿ ಆರ್ಥಿಕ ಸಹಾಯ ಮಾಡಿದ್ದು ಉಲ್ಲೇಖನೀಯ. 9 ಜನರಿಂದ ಆರಂಭವಾದ ಸಂಸ್ಥೆಯಲ್ಲಿ ಈಗ ಒಟ್ಟು 160 ಸದಸ್ಯರು ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿ ತಿಂಗಳು 500 ರೂಪಾಯಿಯಂತೆ ವರ್ಷಕ್ಕೆ 6,000 ರೂಪಾಯಿಯನ್ನು ಸದಸ್ಯರು ವಂತಿಗೆ ನೀಡುತ್ತಿದ್ದು, ಈ ಹಣವನ್ನು ಬಡ ಮಕ್ಕಳ ವಿದ್ಯಾರ್ಜನೆಗೆ ಸಂಸ್ಥೆ ವ್ಯಯಿಸುತ್ತಿದೆ. ಸಂಸ್ಥೆಯು ತನ್ನ ಸಮಾಜ ಕಲ್ಯಾಣ ಕಾರ್ಯಕ್ಷೇತ್ರದಲ್ಲಿ ಯಶಸ್ವಿಯಾಗಲಿ ಮತ್ತು ಮಾದರಿ ಸಂಸ್ಥೆಯಾಗಿ ಬೆಳೆಯಲಿ ಎಂಬುದೇ ನಮ್ಮ ಅಭಿಲಾಷೆ. ಕಿಶೋರ್ ದೋತ್ರೆ ಜೊತೆ ವಾಣಿ ಪ್ರಸಾದ್, Mumbai News.